ವರದಿ ಪಬ್ಲಿಕ್ ನೆಟ್ವರ್ಕ್ ಟಿವಿ ಕರ್ನಾಟಕ ಹೊಸಕೋಟೆ ಬ್ರೇಕಿಂಗ್ ಅರ್ಚಕನ ಮೇಲೆ ತಡರಾತ್ರಿ ಕಿಡಿಗೇಡಿಗಳಿಂದ ಹಲ್ಲೆ ದೇವಸ್ಥಾನದಲ್ಲಿ ಪೂಜೆ ಮುಗಿಸಿಕೊಂಡು ಬರ್ತಿದ್ದ ಅರ್ಚಕನ ಮೇಲೆ ಮಾರಣಾಂತಿಕ ಹಲ್ಲೆ ಹೊಸಕೋಟೆ ನಗರದ ಕಣ್ಣೂರಹಳ್ಳಿ ರಸ್ತೆಯಲ್ಲಿ ಘಟನೆ ಕಣ್ಣೂರಹಳ್ಳಿ ನಿವಾಸಿ ಆನಂದ್ ಹಲ್ಲೆಗೊಳಗಾದ ಅರ್ಚಕ ಹೊಸಕೋಟೆ ನಗರದ ಊರು ಬಾಗಿಲು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಅರ್ಚಕನಾಗಿ ಕೆಲಸ ಮಾಡ್ತಿದ್ದ ಆನಂದ್ ನಿನ್ನೆ ರಾತ್ರಿ ಪೂಜೆ ಮುಗಿಸಿ ಬಾಗಿಲು ಹಾಕಿಕೊಂಡು ವಾಪಸ್ ಆಗುವ ವೇಳೆ ಹಲ್ಲೆ ರಸ್ತೆಯಲ್ಲಿ ಅಡ್ಡಗಟ್ಟಿ ಹಲ್ಲೆ ನಡೆಸಿ ಎಸ್ಕೇಪ್ ಆಗಿರುವ ಅಪರಿಚಿತರು ಹೊಸಕೋಟೆಯ ಖಾಸಗಿ ಆಸ್ಪತ್ರೆಯಲ್ಲಿ ಹಲ್ಲೆಗೊಳಗಾದ ಅರ್ಚಕನಿಗೆ ಚಿಕಿತ್ಸೆ ಹೊಸಕೋಟೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ನಗರ ಸಲ ಮುಗಿಸ್ಕೊಂಡು ಇವನು ಮನೆಗೆ ಹೋಗಿದ್ದಾರೆ ಮನೆ ಹೋಗೋ ದಾರಿಯಲ್ಲಿ ಕಣ್ಣೂರಹಳ್ಳಿ ರಸ್ತೆ ಮುಂಚೆ ಹತ್ರ ಇವನ್ನ ಅಟ್ಯಾಕ್ ಮಾಡಿದ್ದಾರೆ ಯಾರು ಇಬ್ಬರು ಬಂದು ಅಟ್ಯಾಕ್ ಮಾಡಿದ್ದಾರೆ ಅದು ಯಾರು ಅಂತ ನಮಗೂ ಗೊತ್ತಿಲ್ಲ ಅವನಿಗೂ ಗೊತ್ತಿಲ್ಲ ಇದು ನಾನು ಫೋನ್ ಮಾಡಿದ್ರು ಎಂಟು ಹತ್ತೊಂಬತ್ತಕ್ಕೆ ಥರ ಹೊಡಿತಾ ಇದ್ದಾರೆ ನನ್ನ ಬಾ ಅಂತ ಆ ಟೈಮಲ್ಲಿ ನಾನು ಅದೇ ಈ ಥರ ಏಟೆಲ್ಲ ಬಿಡೋಗಿತ್ತು ತುಂಬ ಜನ ಸೇರಿಕೊಂಡಿದ್ರು ಮತ್ತು ಅವ್ರನ್ನ ಎಲ್ಲ ಓಡೋಗಿದ್ರು ಅವ್ರು ಯಾರು ಇರಲಿಲ್ಲ ನಾನು ಇವ್ರನ್ನ ಕರ್ಕೊಂಡು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಕರ್ಕೊಂಡೋದೆ ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಮೇಲೆ ಅಲ್ಲಿ ಸ್ವಿಚಸ್ ಹಾಕಿದ್ರು ಸ್ಟಿಚಸ್ ಹಾಕಿಸ್ಕೊಂಡ್ಮೇಲೆ ನಾನು ಶ್ರೀನಿವಾಸ ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದೆ ಏನು ಏನಾಗಿರ್ಬೋದು ಅಂತ ಏನಾಗಿದೆ ಅಂತ ಯಾರಿಗೂ ಗೊತ್ತಾಗುತ್ತೆ ಸರ್ ನಮಗೂ ಗೊತ್ತಿಲ್ಲ ಅವ್ನ ಮೇಲೆ ಯಾರು ದ್ವೇಷ ಇಟ್ಕೊಂಡಿದ್ದಾರೆ ಅದು ಗೊತ್ತಿಲ್ಲ ಯಾಕಂದರೆ ಯಾರ ಮೇಲೂ ದ್ವೇಷ ಇಟ್ಕೊಳ್ಳೋದಲ್ಲ ಪೂಜಾರು ಅವ್ರು ಅಣ್ಣ ತೀರ್ಕೊಂಡು ಮೂರು ತಿಂಗಳಾಗಿದೆ ಇವರು ಚಿಕ್ಕಪ್ಪನ ಆಸ್ತಿಗೋಸ್ಕರ ಅಂತ ಇವನು ಹೇಳ್ತಾರೆ ಅದೇನು ಎಷ್ಟು ನಿಜಾನು ಸುಳ್ಳೋ ಗೊತ್ತಿಲ್ಲ ಅದು ಪೊಲೀಸವರು ಕಂಡಿಡ್ದು ಇವನಿಗೆ ನ್ಯಾಯಪಡಿಸಿದ್ರೆ ಸಾಕು ಸರ್ ಅಷ್ಟೇ ನಿಮ್ಮ ಹೆಸರು ಸರ್ ಯತಿರಾಜ್ ಬಿಟ್ಟು ಈ ರೀತಿ ಘಟನೆ ನಡೆದ್ ನಮ್ಗೆ ನಾವು ಭಯ ಆಗುತ್ತೆ ಮನೆಗೆ ಹೋಗೋ ದಾರಿಯಲ್ಲಿ ಬೈಕಲ್ಲಿ ಬಂದು ಸರ್ ಏನು ಏನಕ್ಕೆ ಏನು ವಿಚಾರಕ್ಕೆ ಅಂತ ಏನು ವಿಚಾರ ಅನ್ನೋದು ಗೊತ್ತಿಲ್ಲ ಬಂದು ಇನ್ನೇನಿಂದ ಬಂದು ತಲೆಗೆ ಫಸ್ಟ್ ಹುಡುಗರು ಬೈಕ್ ನಮ್ಮ ಬೈಕ್ ನೋಡಿದ್ರು ಅಷ್ಟೊಂದು ಆಮೇಲೆ ಕಾಲ್ಗೆಲ್ಲ ಹುಡುಗಿ ಯಾರು ಏನು ಎತ್ತಂತ ಏನಾದರೂ ಬೇಕು ಅಂತ ಏನೂ ಗೊತ್ತಿಲ್ಲ ಸರ್ ನಿಮ್ಮ ಹಿಂದೆ ಯಾರಾದರೂ ಈ ತರದ ಏನೋ ಯಾರಾದರೂ ಆ ವ್ಯಕ್ತಿಗಳ್ನ ನೀವು ನೋಡಿದ್ರೆ ಇಲ್ಲ ನೋಡಿ ಯಾಕಂದರೆ ಅವ್ರು ಹೆಲ್ಮೆಂಟ್ ಹಾಕಿದ್ರು ಮಂಕಿ ಕ್ಯಾಪ್ ಹಾಕಿದಿರೋದರಿಂದ ಏನು ಕಾಣ್ಸಿಲ್ಲ ಯಾರು ನಿಮ್ಗೆ ಯಾರ ಮೇಲೆ ಅನುಮಾನ ಇದೆಯಾ ಹೇಗೆ ಅಂದ್ರೆ ಈ ಯಾವುದೋ ಒಂದು ಜಮೀನ್ ಡಿಸ್ಟ್ರಿಬ್ಯೂಷನ್ ಆಗಿತ್ತು ಆ ಇದರಲ್ಲಿ ನಮ್ಮ ರಿಲೇಶನ್ ಮೇಲೆ ಒಂದು ಸ್ವಲ್ಪ ಅನುಮಾನ ಇದೆ ಅವರ ಮಾಡ್ಸಿದ್ವಿ ಕಂಪ್ಲೇಂಟ್ ಕೊಟ್ಟಿದ್ದೀರಾ ಹಾಂ ಕೊಟ್ಟಿದ್ದೀವಿ ಸರ್ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಈ ವಿಚಾರದಲ್ಲಿ ಪೊಲೀಸ್ನವರಿಗೆ ಸರ್ ಅವರೆಲ್ಲ ಹೇಳಿದ್ದೀವಿ ಅದೇ ಇದ್ದಾರೆ ಮುಂದಕ್ಕೆ ಈ ಥರ ಅನಾಹುತ ಆಗದಿರೋ ರೀತಿಯಲ್ಲಿ ಮುಂದಕ್ಕೆ ಈ ರೀತಿ ಅನಾಹುತ ಆಗದಿರೋ ಥರ ನೋಡೋದಕ್ಕೆ ರಕ್ಷಣೆ ಕೊಡ್ತಾರೆ ರಕ್ಷಣೆ ಕೊಡೋದಕ್ಕೆ ನಿಮ್ಮ ಹೆಸರು ಆನಂದ ಸರ್ ಎಚ್ ಆರ್ ಆನಂದ